ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಪ್ರತಿಭಾ ಪುರಸ್ಕಾರ ಸಮಾರಂಭ ಕೆಸಿಬಿ ಹ್ಯಾಂಡ್ ಸನ್ಸ್ ಕೆ ಅಯ್ಯಣ್ಣ ವಡವಟ್ಟಿ ಹಾಗೂ ಜಿಲ್ಲಾ ಕನಕ ನೌಕರ ಸಂಘ ರಾಯಚೂರು ಇವರ ಸಹಯೋಗದಲ್ಲಿ ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ರಂಗಮಂದಿರ, ರಾಯಚೂರು. ಸರ್ವರಿಗೂ ಭಂಡಾರದ ಸ್ವಾಗತ.
ಒಂದು ಈ ಟ್ವೆಂಟಿ ಮಿನಿಟ್ಸ್ ರಿಪೋರ್ಟ್ ಬರ್ತದೆ ಬೆಂಗಳೂರು ಈ ಕಡೆ.
ದೇವದುರ್ಗದ ಶಾಸಕರಾದ ಕೆ ಕರೆಮ್ಮ ನಾಯಕ ಅವರಿಗೆ ಕಾರು ಅಪಘಾತದಲ್ಲಿ ಸಣ್ಣ ಪುಟ್ಟ ಗಾಯಗಳಾಗಿವೆ. ಅದೃಷ್ಟವಾದ ಯಾವುದೇ ಗಂಭೀರ ಸ್ವರೂಪದ ಗಾಯಗಳಾಗಿಲ್ಲ. ಹುಬ್ಬಳ್ಳಿಯ ಮದುವೆ ಸಮಾರಂಭ ಒಂದಕ್ಕೆ ತೆರಳುವ ಸಂದರ್ಭದಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಗುರುಗುಂಟ ವ್ಯಾಪ್ತಿಯಲ್ಲಿ ನಡೆದ ಘಟನೆಯಲ್ಲಿ ಸಣ್ಣ ಪುಟ್ಟ ಗಾಯಗಳಾದ ಮಾಹಿತಿ ಲಭ್ಯವಾಗಿದೆ. ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಪುನಃ ಅವರು ಹುಬ್ಬಳ್ಳಿಯ ಮೂಲಕ ಬೆಂಗಳೂರಿಗೆ ತೆರಳಿದ್ದಾರೆ. ಹುಬ್ಬಳ್ಳಿ ಮದುವೆ ಸಮಾರಂಭಕ್ಕೆ ಕರೆಮ್ಮ ನಾಯಕ ಮತ್ತು ಅವರ ಬೆಂಬಲಿಗರ ಒಟ್ಟು ಮೂರು ಕಾರು ಕಾರುಗಳು ಸಾಗಿದರು. ತಿಂತಿನಿ ಸೇತುವೆ ನಂತರ ಗೋವಿಂದಪಲ್ಲಿ ಗುರುಗುಂಟಿ ಹತ್ತಿರದಲ್ಲಿ ಸಾಗುತ್ತಿರುವಾಗ ಮುಂದೆ ತೆರಳುತ್ತಿದ್ದ ಕಾರಿಗೆ ನಾಯಿ ಅಡ್ಡ ಬಂದ ಪರಿಣಾಮ ತಕ್ಷಣವೇ ಬ್ರೇಕ್ ಹಾಕಿದ ಕಾರಣ ಹಿಂದೆ ಇದ್ದ ಶಾಸಕಿ ಕರೆಮ್ಮ ಅವರ ಕಾರು ವೇಗವಾಗಿ ಮುಂದಿನ ಕಾರಿಗೆ ಡಿಕ್ಕಿ ಹೊಡೆಯಿತು. ಇದರಿಂದ ಶಾಸಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಸ್ಥಳೀಯ ಆಸ್ಪತ್ರೆಯಲ್ಲಿ ದಾಖಲಾದ ಅವರು ಚಿಕಿತ್ಸೆ ಪಡೆದರು. ಕೆಲ ತಪಾಸಣೆ ನಂತರ ಯಾವುದೇ ಸಮಸ್ಯೆ ಇಲ್ಲ ಎಂಬ ವೈದ್ಯರ ಸಲಹೆ ಮೇರೆಗೆ ಅಲ್ಲಿಂದ ಹುಬ್ಬಳ್ಳಿಗೆ ತೆರಳಿ ನಂತರ ನೇರವಾಗಿ ಹೈದರಾಬಾದಿಗೆ ತೆರಳ ತೆರಳಿದರು ಎಂದು ಅವರು ಬೆಂಬಲಿಗರು ತಿಳಿಸಿದರು. ರಾಯಚೂರಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿದ ಅವರು, ಡಿಸೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಆಗುತ್ತದೆ ಎಂಬ ಬಗ್ಗೆ ಹಿರಿಯ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ. ಆದರೂ ಆಗಬಹುದು. ಆದರೆ ಆ ಒಂದು ಸಂಪುಟ ಸಚಿವ ಸ್ಥಾನದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಇರುವವರೆಗೂ ನನಗೆ ಸಚಿವ ಸ್ಥಾನ ಕೊಡುವುದಿಲ್ಲ ಎಂದು ಹೇಳಿದ್ದಾರೆ. ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ಬಿಜೆಪಿ ಹೇಳಿಕೆಗೆ ಉತ್ತರ ನೀಡುತ್ತಾ, ನಮ್ಮ ಪಕ್ಷದಲ್ಲಿ ನಡೆಯುವ ವಿಚಾರ ಅವರಿಗೆ ಏನು ಗೊತ್ತು? ಅವರು ಏನಾದರೂ ಹೇಳುತ್ತಾರೆ. ಅವರು ಹೇಳಿದ್ದೆಲ್ಲ ನಿಜ ಆಗುತ್ತಾ? ಅವಾಗವಾಗ ಮುಖ್ಯಮಂತ್ರಿಗಳು ಔತಣ ಕೂಟ ಖತಿರ ಇರ್ತಾರೆ. ಎಂಎಲ್ಎ ಮತ್ತು ಸಚಿವರನ್ನು ಔತಣ ಕೂಟಕ್ಕೆ ಕರೆ ಕರೆದಿರ್ತಾರೆ. ಬಿಹಾರ ಚುನಾವಣೆ ಚರ್ಚೆ ಮಾಡಬಹುದು, ಅದರ ಅರ್ಥ ದೊಡ್ಡದಾಗಿ ಅಂತಲ್ಲ. ಸರ್ಕಾರದ ಸಮಸ್ಯೆ, ಇಲಾಖೆಗಳ ಆಗುಹೋಗುಗಳ ಬಗ್ಗೆ ತಿಳಿದುಕೊಳ್ಳುತ್ತಾರೆ ಎಂದರು. ಯತೀಂದ್ರ ಅವರು ಅಧಿಕಾರಿಗಳ ವರ್ಗಾವಣೆಗೆ ಕಮಿಷನ್ ತೆಗೆದುಕೊಳ್ಳುತ್ತಾರೆ ಎಂಬ ಪ್ರತಾಪ ಸಿಂಹ ಹೇಳಿಕೆಗೆ ರಾಯಚೂರಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯ ತಿರುಗೇಟು ನೀಡಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡುತ್ತಾ ಪ್ರತಾಪ್ ಸಿಂಹ, ಯಾರು ರಾಜಕೀಯದಲ್ಲಿ ಪ್ರಸ್ತುತ ಆಗಿರಬೇಕು, ಸುಮ್ಮನೆ ಸಾಕ್ಷಿ ಇಲ್ಲದೆ ಆಧಾರ ಇಲ್ಲದೆ ಬಾಯಿಗೆ ಬಂದ ಹಾಗೆ ಆರೋಪ ಮಾಡುತ್ತಿರುತ್ತಾರೆ. ಅವರು ಹೇಳಿದ್ದೆಲ್ಲ ಗಂಭೀರವಾಗಿ ತೆಗೆದುಕೊಳ್ಳಲು ಅವಶ್ಯಕತೆ ಇಲ್ಲ. ಅವರ ಪಕ್ಷವೇ ಅವರನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ, ನಾವ್ಯಾಕೆ ಗಂಭೀರ ತೆಗೆದುಕೊಳ್ಳಬೇಕು ಎಂದರು.
ಕೂಡ ಹೇಳಿದ್ದಾರೆ ಮತ್ತು ಮುಖ್ಯಮಂತ್ರಿ.
ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟು ಅದು ಅದು ಸೂಚ್ಯವಾಗಿ ಹೇಳಿದ್ದಾರೆ. ಸೊ ಬಹುಶಃ ಆಗುತ್ತೆ ಡಿಸೆಂಬರ್.
ಯತೀಂದ್ರ ಅವ್ರು ಏನಾದರೂ ಮಂತ್ರಿ ಆಗ್ತಾರೆ?
ಅದಕ್ಕೂ ಕೂಡ ಮುಖ್ಯಮಂತ್ರಿಗಳಿಗಾಗಲೇ ಉತ್ತರ ಕೊಟ್ಟಿದ್ದಾರೆ. ಎಲ್ಲಿ ತನಕ ಅವರು ಮುಖ್ಯಮಂತ್ರಿಗಳಾಗಿರ್ತಾರೋ ಅವ್ರ ಸಂಪುಟದಲ್ಲಿ ನನ್ನ ಮಂತ್ರಿ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ ಪ್ರಶ್ನೆ ಬರೋದು.
ಸರ್, ಇನ್ನು ನವೆಂಬರ್ ಕ್ರಾಂತಿ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಆ, ಬಿಟ್ಕೊಡ್ಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆ ಆಗಿದೆ ಅನ್ನೋಂಥದ್ದು ಮೊನ್ನೆ ಇಕ್ಬಾಲ್ ಹುಸೇನ್ ಅವರು ರಾಯಚೂರಿನಲ್ಲಿ ಹೇಳಿದ್ರು. ಈ ಬಾರಿ ಖಂಡಿತವಾಗ್ಲೂ ಡಿ ಕೆ ಶಿವಕುಮಾರ್ ಮತ್ತೆ
ಕೆಲವ್ರು ಹೇಳ್ತಿರ್ತಾರೆ, ಬಟ್ ನಿಜವಾಗ್ಲೂ ಮಾತುಕತೆ ಏನು ನಡೆದಿದೆ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಕೂಡ ಊಹಾಪೋಹದ ಆಧಾರದ ಮೇಲೆ ಹೇಳ್ತಾರೆ. ನನಗೆ ಗೊತ್ತಿರೋ ಹಾಗೆ ಆ ರೀತಿ ಏನು ಅಧಿಕಾರ ಹಂಚಿಕೆ ಬಗ್ಗೆ ಏನು ಚರ್ಚೆ ಆಗಿಲ್ಲ ಅಂತ ನನಗೂ ಗೊತ್ತಿರೋ ಮಾಹಿತಿ ಪ್ರಕಾರ. ಸೊ ಹಾಗಾಗಿ ಈ ಊಹಾಪೋಹದ ಮೇಲೆ ಎಲ್ಲರೂ ಏನಾದರೂ ಹೇಳ್ತಿರ್ತಾರೆ. ಮುಖ್ಯಮಂತ್ರಿ ಪದವಿಗೆ ಅರ್ಹರಾಗಿರುವಂಥವ್ರು ಬೇಕಾದ ಜನ ನಮ್ಮ ಪಕ್ಷದಲ್ಲಿದ್ದಾರೆ. ಹಾಗಾಗಿ ಅವರು ಅವಾಗವಾಗ ಕ್ಲೇಮ್ ಮಾಡ್ತಾರೆ, ಅದ್ರೊಳಗೇನು ತಪ್ಪಿಲ್ಲ.
ಸರ್
ಅಲ್ಲ, ಇನ್ನೊಂದು ಸರ್, ಈಗ ಕುರುಬರಿಗೆ ಎಸ್ ಟಿ ಕೊಡಬೇಕು ಅನ್ನುವಂಥ ಹೋರಾಟ ಸುಮಾರು ವರ್ಷಗಳಿಂದ ನಡೀತಾ ಇದೆ. ಮೊನ್ನೆ ಕೂಡ ಸಿದ್ದರಾಮಯ್ಯವರು ಕೂಡ ಹೇಳಿದ್ರು, ಈ ಭಾಗದಲ್ಲಿರೋರಿಗೆ ಎಸ್ ಟಿ ಕೊಡಿಸ್ತೀನಿ ಅಂತ. ಎಲ್ಲಿಗೆ ಬಂತು ಸರ್, ಏನದು ಅಪ್ಡೇಟ್ ಏನಿದೆ?
ಈಗಾಗಲೇ ಕೊಪ್ಪಳ ಮತ್ತು ಯಾದಗಿರಿ ಮತ್ತು ಇನ್ನೊಂದು ಬೀದರು ಮತ್ತು ಒಟ್ಟು ನಾಲ್ಕು ಜಿಲ್ಲೆಗಳಲ್ಲಿ ಕೊಡಬೇಕು ಅಂತ ಹೇಳಿ ಶಿಫಾರಸು ಮಾಡಿದೆ. ಅದು ಕೇಂದ್ರ ಸರ್ಕಾರದ ಅಂಗಳದಲ್ಲಿದೆ. ಈಗ ಕೇಂದ್ರ ಸರ್ಕಾರ ಅದು ತೀರ್ಮಾನ ಮಾಡಿ ಅವ್ರಿಗೆ ಎಸ್ ಟಿ ಸ್ಟೇಟಸ್ ಕೊಡುವಂಥ ಕೆಲಸ ಮಾಡಬೇಕು.
ಸರ್, ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ಆ, ನಡೆ ಅಂತೇಳಿ ನಿನ್ನೆ ಮತ್ತು ಇವತ್ತು ಮಾಡ್ತಾ ಇದ್ದಾರೆ, ಬೆಂಗಳೂರಲ್ಲಿ ಓಡಾಡ್ತಾ ಇದ್ದಾರೆ. ಎಲ್ಲೊಂದ್ ಕಡೆ ಇವತ್ತು ಏನು ಯಶವಂತಪುರ ಕ್ಷೇತ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ಮುನಿರತ್ನ ಅವರು ಪ್ರೊಟೆಸ್ಟ್ ಮಾಡ್ತಾರೆ, ಇದು ಸರ್ಕಾರಿ ಕಾರ್ಯಕ್ರಮನ ಅಥವಾ ಪ್ರೈವೇಟ್ ಕಾರ್ಯಕ್ರಮನ, ಸಂಸದರನ್ನ ಕರೆಯಲ್ಲ, ಸ್ಥಳೀಯ ಸಂಸದರನ್ನ, ಶಾಸಕರನ್ನ ಕರೆಯಲ್ಲ, ಎಲ್ಲೊಂದ್ ಕಡೆ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾರೆ.
ಡಿ ಕೆ ಶಿವಕುಮಾರ್ ಅವ್ರು ಪ್ರೋಟೋಕಾಲ್ ಏನು ಫಾಲೋ ಮಾಡಬೇಕು ಅದನ್ನು ಮಾಡಿರ್ತಾರೆ. ಅವ್ರು ಹಿರಿಯ ಸಚಿವರು, ಅವ್ರಿಗೆ ಗೊತ್ತಿರುತ್ತೆ ಪ್ರೋಟೋಕಾಲ್. ಸೊ ಹಾಗಾಗಿ ಮುನಿರತ್ನ ಅವ್ರು ಅದಕ್ಕೆ ಆಕ್ಷೇಪಣೆ ಮಾಡಬೇಕಾಗಿಲ್ಲ. ಮತ್ತು ಅವ್ರು ಏನು ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಏನು ಸಮಸ್ಯೆಗಳಿದೆ, ಎಲ್ಲೆಲ್ಲಿ ರಸ್ತೆಗಳು ಹಾಳಾಗಿದೆ ಅದನ್ನು ನೋಡೋಕ್ಕೆ ಹೋಗಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಅವರೇ ಬರಬೇಕು, ಕರಿಬೇಕು ಅಂತೇನಿಲ್ಲ. ನಿಜವಾಗ್ಲೂ ಅವ್ರಿಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿ ಮೇಲೆ, ಕ್ಷೇತ್ರದ ಜನ ಮೇಲೆ ಕಾಳಜಿ ಇದ್ದಿದ್ರೆ ಅವ್ರು ಕರೀಲಿ ಬಿಡಿಲಿ ಇವರೇ ಜೊತೆಗೆ ಹೋಗಿರೋರು.
ಅಲ್ಲ, ಮುನಿರತ್ನ ಅವರನ್ನ ಏ ಕರಿಯ ಇಲ್ಲಿ ಬಾ ನೀನು ಅಂತ, ಏ ಕರಿ ಟೋಪಿ ಇಲ್ಲಿ ಬಾ ಅಂತೇಳಿ ಕರೆದಿರೋದ್ರ ಬಗ್ಗೆ ಮುನಿರತ್ನ ಕಡೆಯಿಂದೆಲ್ಲ ಪ್ರೊಟೆಸ್ಟ್ ನಡೀತಾ ಇದೆ ಸರ್ ಇವಾಗ.
ಅದು ಗೊತ್ತಿಲ್ಲ ನನಗೆ ಆ ವಿಚಾರ. ಈಗ ಮುನಿರತ್ನ ಅವರು ನಮ್ಮ ಪಕ್ಷದಲ್ಲೇ ಇದ್ದವರು. ಸೊ ಹಿಂದೆಲ್ಲ ಅವ್ರು ಆತ್ಮೀಯವಾಗಿ ಒಬ್ರನ್ನೊಬ್ಬರು ಮಾತನಾಡಿಸಿ ಅವ್ರಿಗೆ ಅಭ್ಯಾಸ ಇರುತ್ತೆ. ಸೊ ಹಾಗಾಗಿ ಆ ಒಂದು ಸಲಿಗೆ ಮೇಲೆ ಕಲ್ದಿರ್ಬೋದು, ಅದನ್ನೇ ಅವ್ರು ದೊಡ್ಡದಾಗಿ ಮಾಡುವಂಥ ಅವಶ್ಯಕತೆ ಇಲ್ಲ.
ಅಲ್ಲ, ಈಗ ಕುರುಬ ಸಮುದಾಯ ಸಂಬಂಧಪಟ್ಟಂತೆ ನಿಗಮ ಮಂಡಳಿಗಳಲ್ಲಿ ಏನಾದರೂ ಸ್ಥಾನಮಾನ ಕೊಡಿಸೋ ಪ್ರಯತ್ನ ಏನಾದರೂ ಆಗ್ಬೋದಾ?
ಈಗ ನಮ್ಮ ಪಕ್ಷ ಯಾವಾಗಲೂ ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಕೆಲಸ ಮಾಡುವಂಥದ್ದು.
ಯಾಕಂದ್ರೆ
ಯಾವುದೇ ಎಲ್ಲ ಸಮುದಾಯಗಳು ಸೂಕ್ತವಾದ ಪ್ರಾತಿನಿಧ್ಯ ಸಿಗಬೇಕು ಅಂತ ಹೇಳಿ ನಮ್ಮ ಪಕ್ಷ ಯಾವಾಗಲೂ ಉದ್ದೇಶ ಇಟ್ಕೊಂಡಿರುತ್ತೆ. ಅದ್ರ ಜೊತೆ ಅದ್ರ ಮೇಲೆ ರಾಜಕೀಯ ಒತ್ತಡಗಳು ಕೂಡ ಇರ್ತವೆ. ಸೊ ಆದಷ್ಟು ನಾವು ಎಲ್ಲ ಸಮುದಾಯಗಳಿಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಪ್ರಯತ್ನ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಕುರುಬ ಸಮುದಾಯದವ್ರಿಗೂ ಕೂಡ ಏನು ಸ್ಥಾನ ಕೊಡಬೇಕು ಅದನ್ನು ಕೊಡುವಂಥ ಪ್ರಯತ್ನ.
ಸಂವಿಧಾನ ನೀಡಿದ ಸಮಾನತೆ ಮತ್ತು ಶಿಕ್ಷಣದ ಹಕ್ಕು ಸಮರ್ಥಕವಾಗಿ ಬಳಸಿಕೊಂಡು ಪ್ರತಿಯೊಬ್ಬ ಶೂದ್ರ ಸಮುದಾಯದ ವ್ಯಕ್ತಿ ಶೈಕ್ಷಣಿಕವಾಗಿ ಉನ್ನತ ಸ್ಥಾನಕ್ಕೇರಿದರೆ ಮಾತ್ರ ಈ ಸಮಾಜದ ಸಮಗ್ರ ಅಭಿವೃದ್ಧಿ ಸಾಧ್ಯ ಎಂದು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿದರು.
ಅವರಿಂದು ನಗರದ ರಂಗಮಂದಿರದಲ್ಲಿ ಜಿಲ್ಲಾ ಮತ್ತು ಕುರುಬ ನೌಕರರ ಸಂಘ ಹಾಗೂ ಕೆಸಿಬಿ ಅಯ್ಯಣ್ಣ ವಡವಟ್ಟಿ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕುರುಬ ಸಮಾಜದ ಪಾಲಕರು ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ನೀಡುವಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಬೇಕು. ಇದರಿಂದ ಸಮಾಜದ ಅಂಗಿನ ಅಭಿವೃದ್ಧಿ ಸಾಧ್ಯ. ಉನ್ನತ ಸ್ಥಾನಮಾನದ ನಂತರ ಸಮಾಜ ಅಭಿವೃದ್ಧಿಗೆ ಪ್ರತಿಯೊಬ್ಬರೂ ಕೈಜೋಡಿಸುವ ಅಗತ್ಯವಿದೆ. ಶಾಸಕಾಂಗದಲ್ಲಿ ಮೀಸಲಾತಿಯ ಹಿನ್ನೆಲೆಯಲ್ಲಿ ಸ್ಪರ್ಧೆಗೆ ಅವಕಾಶಗಳಿವೆ. ಆದರೆ ಕಾರ್ಯಾಂಗದಲ್ಲಿ ಶಿಕ್ಷಣದ ಕೊರತೆಯ ಪರಿಣಾಮ ಉನ್ನತ ಹುದ್ದೆಗಳಲ್ಲಿ ಮೇಲ್ಜಾತಿಯ ಸಮುದಾಯಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ದೊರೆತರೆ ಕೆಳಜಾತಿಗೆ ಜನಸಂಖ್ಯೆ, ಜನಾಂಗದ ಅನುಗುಣವಾಗಿ ಪ್ರಾತಿನಿಧ್ಯ ದೊರೆತಿಲ್ಲ. ಇದು ಕೇವಲ ಕಾರ್ಯಾಂಗದಲ್ಲಿ ಮಾತ್ರವಲ್ಲ, ನ್ಯಾಯಾಂಗದಲ್ಲೂ ಇದೇ ವ್ಯವಸ್ಥೆಯನ್ನು ಕಾಣಬಹುದಾಗಿದೆ.
ಪುಷ್ಪಾರ್ಚನೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಗಣ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಎಲ್ಲ ಗಣ್ಯರು ಭಾಗವಹಿಸಿ ಭಕ್ತ ಕನಕದಾಸರ ಮತ್ತು ಕ್ರಾಂತಿವೀರ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸೇರಿ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಮತ್ತು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಯಾವತ್ತೂ ನಮ್ಮ ಸಮಾಜದ ಮಾರ್ಗದರ್ಶಕರಾಗಿರುವಂತಹ ಪರಮ ಪೂಜ್ಯ ಜ್ಞಾನಾನಂದ ಮಹಾರಾಜರು ಸಹ ಉದ್ಘಾಟನೆಯಲ್ಲಿ ಭಾಗವಹಿಸಿ ಉದ್ಘಾಟನೆಯನ್ನು ಮಾಡಿ ಯಶಸ್ವಿಯಾಗಲಿ ಕಾರ್ಯ ಆಗಮಿಸಬೇಕು. ಶ್ರೀ ನೀಲಕಂಠ ಬೇವಿನ ನಿರ್ದೇಶಕರು, ಪ್ರದೇಶ ಕುರುಬರ ಸಂಘ ಬೆಂಗಳೂರು ಇವರು, ಸಂಗೊಳ್ಳಿ ರಾಯಣ್ಣ ಇವರು, ಶ್ರೀ ಬಸವರಾಜ್ ಕೊಂಕಲ್ ಸರ್ಕಾರಿ ನೌಕರರ ವಿಭಾಗೀಯ ಅಧ್ಯಕ್ಷರು ಕಲಬುರಗಿ, ಶ್ರೀ ಬಸಪ್ಪ ಸರ್ಕಾರಿ ನೌಕರರ ಸಂಘ ಜಿಲ್ಲಾಧ್ಯಕ್ಷರು ಮಹಿಳಾ ಘಟಕ ರಾಯಚೂರು, ಬಿ ಬಸವರಾಜ್ ಸರ್ ಅವರು.
ಬಾಬು ಸರ್ ಅವರು ವೇದಿಕೆಗೆ ಆಗಮಿಸಿ. ಶರಣಪ್ಪ ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರು ಸರ್ ಅವರು ವೇದಿಕೆಗೆ ಆಗಮಿಸಬೇಕು.
ಒಂದೇ ಮಾತು ಅಂತಂತಂದ್ರೆ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಬೇರೆ ಏನ್ ಆಸ್ತಿ ಮಾಡ್ತಾರೋ ಬಿಡ್ತಾರೋ ಅದೆಲ್ಲ ಬಿಟ್ಟು ಮೊದಲು ಒಳ್ಳೆ ಶಿಕ್ಷಣ ಕೊಡಿಸು. ಒಳ್ಳೆ ಶಿಕ್ಷಣ ಕೊಡಿಸೋದಕ್ಕೋಸ್ಕರ ನಿಮ್ಮೆಲ್ಲ ಪ್ರಯತ್ನನ ಧಾರೆ ಎರೆಯಿರಿ. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಕ್ಕಿದ್ರೆ ಅವ್ರ ಜೀವನನೂ ಉದ್ಧಾರ ಆಗುತ್ತೆ, ಅದ್ರ ಜೊತೆಗೆ ಸಮಾಜ ಸಮುದಾಯ ಕೂಡ ಉದ್ಧಾರ ಆಗಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹಾಗಾಗಿ ಶಿಕ್ಷಣಕ್ಕೆ ಅತಿ ಹೆಚ್ಚು ಮಹತ್ವನ ಕೊಡಬೇಕು ಅಂತ ಹೇಳಿ ನಾನು ಇಲ್ಲಿ ಬಂದಿರೋ ಎಲ್ಲ ತಂದೆ ತಾಯಿಗಳಲ್ಲಿ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ವಿದ್ಯಾರ್ಥಿಗಳನ್ನೆಲ್ಲ ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಜಿಲ್ಲಾ ಗಣಿತ ನೌಕರ ಸಂಘದವರು ಮತ್ತು ಅಯ್ಯಣ್ಣವರು. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಾನು ರಾಯಚೂರು ಜಿಲ್ಲೆ ಬಾರಿ ಬರ್ತಾ ಇದ್ದೀನಿ. ಇಲ್ಲಿರುವಂತ ಎಷ್ಟೋ ಜನ ಮುಖಂಡರನ್ನ ನಾನು ಸರಿಯಾಗಿ ಭೇಟಿ ಕೂಡ ಮಾಡಿಲ್ಲ. ಆ ಯಾವಾಗ್ಲಾದ್ರೂ ಬೆಂಗಳೂರಿಗೆ ಬಂದಾಗ ಒಮ್ಮೆ ಭೇಟಿ ಮಾಡಿರ್ಬೋದು ಅಷ್ಟೇ. ಆದ್ರೂ ಕೂಡ ಇವತ್ತು ನಾ ಇಲ್ಲಿಗೆ ಬಂದಾಗ ಇಷ್ಟೊಂದು ಅಭಿಮಾನದಿಂದ, ಪ್ರೀತಿಯಿಂದ, ಇಷ್ಟೊಂದು ಅದ್ಧೂರಿಯಿಂದ ಸ್ವಾಗತ ಮಾಡಿದ್ದೀವಿ. ಅದಕ್ಕೆ ಕಾರಣ ಏನಪ್ಪಾ ಅಂತಂತಂದ್ರೆ ಸಿದ್ದರಾಮಯ್ಯ ಅವರು. ಯಾಕೆಂತಂದ್ರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾಗಿ ನಲವತ್ತು ವರ್ಷಗಳ ಕಾಲ ಹಿಂದುಳಿದ ವರ್ಗದವ್ರ ಪರವಾಗಿ, ಶೋಷಿತರ ವರ್ಗದವ್ರ ಪರವಾಗಿ, ಅಹಿಂದ ವರ್ಗದವ್ರ ಪರವಾಗಿ ಅವರು ಮಾಡಿರುವಂತ ಹೋರಾಟ, ಅವ್ರ ಹಕ್ಕುಗಳಿಗೋಸ್ಕರ ಅವ್ರು ಸದಾ ದನಿ ಎತ್ತುವಂತ ಮಾಡಿರುವಂತ ಕೆಲಸ. ಹಾಗಾಗಿ ಸಿದ್ದರಾಮಯ್ಯವರು ಇಡೀ ರಾಜ್ಯದಲ್ಲಿ, ಅದರೊಳಗೂ ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲರ ಅಭಿಮಾನ ಮತ್ತೆ ಪ್ರೀತಿಯನ್ನ ಪಡೆದಿದ್ದಾರೆ. ಅವ್ರ ಒಂದು ಅವ್ರಿಗೆ ಅವ್ರ ಮೇಲಿರುವಂತಹ ಅಭಿಮಾನ ಪ್ರೀತಿಯನ್ನ, ಅದೇ ಪ್ರೀತಿಯನ್ನ ನಿಮಗೂ ಸ್ವಲ್ಪ ತೋರಿಸಿದಿರಿ. ಅನಾಯಾಸವಾಗಿ ನನಗೂ ಕೂಡ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಸಿಕ್ಕಿದೆ. ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಾನು ಆ, ನಮಸ್ಕರಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ.
ಸಿಂಧನೂರು ನಗರದ ಮೂರು ಮೈ ಕ್ಯಾಂಪಿನ ಮುಸ್ತಫಾ ತಾತನವರ ಮನೆಯಿಂದ ಮೈಬೂ ಸುಬಾನಿ ದರ್ಗಾದವರೆಗೆ ಗಂಧದ ಮೆರವಣಿಗೆ ಅದ್ದೂರಿಯಾಗಿ ನಡೆಯಿತು. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಮೂರು ಮೈ ಕ್ಯಾಂಪಿನ ಮುಸ್ತಫಾ ತಾತನವರ ಮನೆಯಲ್ಲಿ ಸದ್ಗುರುಗಳು ಹಾಗೂ ತಾತನವರು ಆಗಮಿಸಿ ಗಂಧ ಮೆರವಣಿಗೆ ಮುಂಚಿತವಾಗಿ ದೇವರಿಗೆ ವಿಶೇಷ ಪ್ರಾರ್ಥನೆ ಮಾಡಿ ನಂತರ ಮುಸ್ತಫಾ ತಾತನವರ ಮನೆಯಿಂದ ಪ್ರಮುಖ ಬೀದಿಗಳಲ್ಲಿ ಗಂಧದ ಮೆರವಣಿಗೆ ಪ್ರಾರಂಭಿಸಿ ಮಹಬೂಬ್ ಸುಬಾನಿ ದರ್ಗಕ್ಕೆ ತಲುಪಿದ ನಂತರ ಮುಸ್ಲಿಂ ಸಮುದಾಯದ ಪ್ರಕಾರ ಪೂಜೆ ಸಲ್ಲಿಸಿ ನಂತರ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಕಲ್ಪಿಸಿದರು.